ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಮತ್ತೊಮ್ಮೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಪೂರೈಕೆ ಅಂದ್ರೇನು, ಪೂರೈಕೆ ನಿಯಮದ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಆ ಚರ್ಚೆಯನ್ನ ಮಾಡುವಾಗ ಬೆಲೆ ಮತ್ತು ಪೂರೈಕೆಯ ನಡುವೆ ಧನಾತ್ಮಕ ಸಂಬಂಧ ಇದೆ ಅಂತ ನಾವು ತಿಳ್ಕೊಂಡೇವಿ. ಎಂತಹ ಸಂಬಂಧ? ಧನಾತ್ಮಕ ಸಂಬಂಧ. ಏನ? ಬೆಲೆ ಮತ್ತು ಸಪ್ಲೈ ನಡುವೆ ಧನಾತ್ಮಕ ಸಂಬಂಧ ಐತೆ ಅಂತೇಳಿ ತಿಳ್ಕೊಂಡೇವಿ. ಓಕೆನಾ? ಅದು ನಿನ್ನೆ ವಿಡಿಯೋನಲ್ಲಿ ಆಯ್ತು. ಇವತ್ತಿನ ಅವಧಿಯಲ್ಲಿ ಈ ಸಪ್ಲೈ ಏನಿದೆಯಲ್ಲ, ಈ ಸಪ್ಲೈಯನ್ನ ನಿರ್ಧರಿಸುವಂತ ಅಂಶಗಳ ಬಗ್ಗೆ ಚರ್ಚೆಯನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಯಾಕಂದ್ರ ಎಕ್ಸಾಮ್ನ ದೃಷ್ಟಿಯಿಂದ ಹಿಡಿದು ನಾವ್ ಏನ್ ಮಾಡ್ಬೋದು, 10 ಅಥವಾ 5 ಅಂಕದ ಪ್ರಶ್ನೆಗೆ ಪೂರೈಕೆಯನ್ನ ನಿರ್ಧರಿಸುವಂತ ಅಂಶಗಳು ಯಾವ ಅಂತ ಎಕ್ಸಾಮ್ ಒಳಗೆ ಕೇಳಬಹುದು. ಈ ಅಂತ ನಿರ್ಧರಿಸುವ ಅಂಶಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಏನ ಆ ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಲ್ಲ ಅಷ್ಟು ನಮಗೆ ಹೆಚ್ಚಿನ ವಿಡಿಯೋಗಳನ್ನ ಮಾಡಲು ಪ್ರೋತ್ಸಾಹ ಸಿಕ್ಕಂತ ಆಗ್ತದ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕೊನೆಗೆ ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸಪ್ಲೈ ಅಂದ್ರೆ ಪೂರೈಕೆಯನ್ನ ನಿರ್ಧರಿಸುವಂತ ಅಂಶಗಳಲ್ಲಿ ಒಂದೇದ್ ಯಾವ್ದೈತಿ? ಉತ್ಪಾದಕರ ಸಂಖ್ಯೆ ಐತಿ. ಯಾವುದು? ಉತ್ಪಾದಕರ ಸಂಖ್ಯೆ. ಇಲ್ಲ ನಿಮ್ಗ ವಿವರಣೆಯನ್ನ ಇಲ್ಲಿ ಕ್ಲಾಸ್ ಒಳಗ್ ಕೊಟ್ಟಿಲ್ಲ, ಪಾಯಿಂಟ್ಸ್ ಗಳನ್ನ ವಿವರಣೆ ಮಾಡ್ತೇನೆ. ವಿವರಣೆ ಮಾಡೋ ಬಹಳ ಈಜಿ ಐತಿ. ಆ ಪಾಯಿಂಟ್ಸ್ ಗಳ ಬಗ್ಗೆ ವಿವರಣೆ ಮಾಡುವಾಗ ನೀವು ನಾ ಸಿಂಬಲ್ ಇಲ್ಲಿ ಯೂಸ್ ಮಾಡ್ತೇನೆ. ಆ ಸಿಂಬಲ್ ಮೂಲಕ ನೀವು ಏನ್ ಮಾಡ್ಬೋದು, ಎಕ್ಸಾಮ್ ಒಳಗಡೆ ಸುಲಭವಾಗಿ ವಿವರಣೆಯನ್ನ ಬರಿಬಹುದು. ಓಕೆನಾ? ಆ ಸಿಂಬಲ್ ಮೂಲಕ ನೀವು ಈ ಪಾಯಿಂಟ್ಸ್ ಗಳ ವಿವರಣೆಯನ್ನ ನೋಟ್ ಮಾಡ್ಕೋಬೇಕು. ಓಕೆನಾ? ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬಾರ್ದು. ಸ್ಕಿಪ್ ಮಾಡಿದ್ರೆ ನಿಮ್ಗ ಈ ಕ್ಲಾಸು ತಿಳಿಯೋದಿಲ್ಲ. ಓಕೆನಾ? ಇಲ್ಲಿ ನೋಡ್ರಿ, ಸಪ್ಲೈಯನ್ನ ನಿರ್ಧರಿಸುವಂತ ಮೊದಲನೇ ಅಂಶ ಏನು? ಉತ್ಪಾದಕರ ಸಂಖ್ಯೆ. ಉತ್ಪಾದಕರ ಸಂಖ್ಯೆ ಅಂತಂದ್ರ ವಸ್ತುವನ್ನ ಉತ್ಪಾದನೆ ಮಾಡಲು ಬಳಸಿಕೊಂಡಿರುವಂತ ಕಾರ್ಮಿಕರ ಸಂಖ್ಯೆ ಅಂದಂಗ. ಓಕೆನಾ? ಈ ಉತ್ಪಾದಕರ ಸಂಖ್ಯೆ ಹೆಚ್ಚಳವಾಗಿತ್ತಂತಂದ್ರ ಏನು, ಉತ್ಪಾದನೆ ಮಾಡಲು ಬಳಸಿಕೊಳ್ಳುವಂತ ಉತ್ಪಾದಕರ ಸಂಖ್ಯೆ ಹೆಚ್ಚಳವಾಗಿತ್ತಂತಂದ್ರ ಉತ್ಪಾದನೆ ಪ್ರಮಾಣ ಹೆಚ್ಚಳವಾಗಿರುತ್ತದೆ. ಉತ್ಪಾದನೆ ಏನಾಕತಿ? ಹೆಚ್ಚಳ ಆಗ್ತದೆ. ಯಾಕ? ಹೆಚ್ಚಿನ ಪ್ರಮಾಣದ ಉತ್ಪಾದಕರ ಸಂಖ್ಯೆಯನ್ನ ಬಳಸಿಕೊಂಡಾಗ ಅಥವಾ ಕಾರ್ಮಿಕರನ್ನ ಬಳಸಿಕೊಂಡಾಗ ನಾವೇನ್ ಮಾಡ್ಬೋದು? ಹೆಚ್ಚಿನ ಪ್ರಮಾಣದಲ್ಲಿ ವಸ್ತುವನ್ನ ಉತ್ಪಾದನೆ ಮಾಡ್ಬೋದು. ಒಂದು ವೇಳೆ ಉತ್ಪಾದಕರ ಸಂಖ್ಯೆ ಕಡಿಮೆ ಇತ್ತಂತಂದ್ರ ನಾವು ಉತ್ಪಾದನೆ ಮಾಡುವಂತ ವಸ್ತುಗಳ ಪ್ರಮಾಣ ಕೂಡ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಒಂದು, ಉತ್ಪಾದಕರ ಸಂಖ್ಯೆ ಹೆಚ್ಚಳವಾಗಿತ್ತಂತಂದ್ರ ಪೂರೈಕೆ ಪ್ರಮಾಣವನ್ನ ಹೆಚ್ಚಿಸಬಹುದು. ಹಾಗೂ ಉತ್ಪಾದಕರ ಸಂಖ್ಯೆ ಕಡಿಮೆ ಇತ್ತಂತಂದ್ರ ನಾವು ಕಡಿಮೆ ಮಟ್ಟದಲ್ಲಿ ವಸ್ತುಗಳನ್ನ ಸಪ್ಲೈ ಮಾಡಬಹುದು ಅಥವಾ ಉತ್ಪಾದನೆಯನ್ನ ಮಾಡಬಹುದು. ಹೀಗಾಗಿ ಈ ಉತ್ಪಾದಕರ ಸಂಖ್ಯೆಯಿಂದ ನಾವ್ ಏನ್ ನಿರ್ಧರಿಸಬಹುದು? ಪೂರೈಕೆಯನ್ನ ನಿರ್ಧಾರವನ್ನ ಮಾಡಬಹುದು. ಇದು ನಿರ್ಧರಿಸುವಂತ ಮೊದಲನೆಯ ಅಂಶ. ಸೆಕೆಂಡ್ ಒನ್ ಯಾವುದು? ಉತ್ಪಾದನಾ ವೆಚ್ಚ. ಅಂದ್ರೆ ವಸ್ತುಗಳನ್ನ ಉತ್ಪಾದನೆ ಮಾಡಲು ತಗುಲುವಂತ ವೆಚ್ಚಕ್ಕೆ ನಾವ್ ಏನ್ ಕರಿತೀವಿ? ಉತ್ಪಾದನಾ ವೆಚ್ಚ ಅಂತ ಕರಿತೀವಿ. ಉತ್ಪಾದನಾ ವೆಚ್ಚವು ಕಡಿಮೆ ಆಗಿತ್ತಂತಂದ್ರ, ಉತ್ಪಾದನೆ ವೆಚ್ಚ ಕಡಿಮೆ ಆಗಿತ್ತಂತಂದ್ರ ವಸ್ತುಗಳ ಉತ್ಪಾದನೆ ಪ್ರಮಾಣ ಏನಾಗತಿ? ಹೆಚ್ಚಳವಾಗ್ತದ. ಯಾಕಂದ್ರೆ ವೆಚ್ಚ ಕಡಿಮೆ ಇತ್ತಂತಂದ್ರ ನಾವು ಹೆಚ್ಚಿನ ಪ್ರಮಾಣದ ವಸ್ತುಗಳನ್ನ ಏನ್ ಮಾಡ್ತೀವಿ? ಉತ್ಪಾದನೆ ಮಾಡಿ ಸಪ್ಲೈ ಮಾಡ್ತೀವಿ. ಅದಕ್ಕೆ ವಿರುದ್ಧವಾಗಿ ಉತ್ಪಾದನೆ ವೆಚ್ಚ ಹೆಚ್ಚಳವಾಗಿತ್ತಂತಂದ್ರ ನಾವು ಉತ್ಪಾದನೆ ಮಟ್ಟ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಇಲ್ಲಿ ನೋಡ್ರಿ, ಉತ್ಪಾದನೆ ವೆಚ್ಚ ಕಡಿಮೆ ಆಗಿತ್ತಂತಂದ್ರ ಹೆಚ್ಚಿನ ಪ್ರಮಾಣದ ವಸ್ತುಗಳನ್ನ ಉತ್ಪಾದನೆ ಮಾಡಿ ನಾವು ಸಪ್ಲೈ ಮಾಡಬಹುದು. ಅದಕ್ಕೆ ವಿರುದ್ಧವಾಗಿ ಉತ್ಪಾದನೆ ವೆಚ್ಚ ಏನಾದ್ರು ಅಧಿಕವಾಗಿತ್ತಂತಂದ್ರ ನಾವು ಉತ್ಪಾದನೆ ಮಟ್ಟ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಇದು ಸಪ್ಲೈಯನ್ನ ನಿರ್ಧರಿಸುವಂತ ಎರಡನೆಯ ಅಂಶ. ಯಾವುದು? ಉತ್ಪಾದನೆ ವೆಚ್ಚ. ನೆಕ್ಸ್ಟ್ ಒಂದು ನೋಡ್ರಿ, ಯಾವುದು? ತಾಂತ್ರಿಕ ಸ್ಥಿತಿ ಅಂತೇಳಿ. ತಾಂತ್ರಿಕ ಸ್ಥಿತಿ ಅಂತಂದ್ರ ತಂತ್ರಜ್ಞಾನ ಅಂದ. ತಂತ್ರಜ್ಞಾನ ಅಥವಾ ತಾಂತ್ರಿಕ ಸ್ಥಿತಿ. ಈ ತಾಂತ್ರಿಕ ಸ್ಥಿತಿ ಏನಾದ್ರು ಉತ್ತಮವಾಗಿತ್ತಂತಂದ್ರ ನಾವು ಸಪ್ಲೈ ಏನ್ ಮಾಡ್ಬೋದು? ಹೆಚ್ಚಳವನ್ನ ಮಾಡ್ಬೋದು. ಏನು ಲಭ್ಯವಿರುವಂತ ತಂತ್ರಜ್ಞಾನ ಅಥವಾ ತಾಂತ್ರಿಕ ಸ್ಥಿತಿ ನಮ್ ಕಡೆ ಉತ್ತಮವಾಗಿತ್ತಂತಂದ್ರ, ಉತ್ತಮವಾದಂತ ತಂತ್ರಜ್ಞಾನ ನಮ್ ಕಡೆ ಬಳಕೆ ಇತ್ತಂತಂದ್ರ ನಾವೇನ್ ಮಾಡ್ಬೋದು? ಆ ತಂತ್ರಜ್ಞಾನವನ್ನ ಬಳಸಿಕೊಂಡು ಸಪ್ಲೈ ಪ್ರಮಾಣವನ್ನ ಹೆಚ್ಚಳವನ್ನ ಮಾಡ್ಬೋದು. ಒಂದು ವೇಳೆ ಏನಾದ್ರು ನಮ್ಮ ಬಳಿ ಇರುವಂತ ತಂತ್ರಜ್ಞಾನ ವೀಕ್ ಇತ್ತಂತಂದ್ರ ಅಥವಾ ಹಿಂದಿತ್ತಂತಂದ್ರ ನಾವೇನ್ ಮಾಡ್ಬೋದು? ಸಪ್ಲೈ ಪ್ರಮಾಣವನ್ನ ಹೆಚ್ಚಿಸಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಅತ್ಯಾಧುನಿಕ ತಂತ್ರಜ್ಞಾನ ನಮ್ಮ ಬಳಿ ಲಭ್ಯವಿತ್ತಂತಂದ್ರ ವಸ್ತುಗಳ ಸಪ್ಲೈ ಪ್ರಮಾಣವನ್ನ ಹೆಚ್ಚಳ ಮಾಡಬಹುದು. ಮತ್ತು ನಮ್ಮ ಬಳಿ ಇರುವಂತ ತಂತ್ರಜ್ಞಾನ ಬಹಳ ಹಿಂದಿತ್ತಂತಂದ್ರ, ವೀಕ್ ಇತ್ತಂತಂದ್ರ ನಾವು ಸಪ್ಲೈ ಮಾಡುವಂತ ವಸ್ತುಗಳ ಪ್ರಮಾಣ ಏನಾಕತಿ? ಕಡಿಮೆ ಆಗುವಂತ ಸಂಭವ ಇರ್ತದ. ಇದು ನಿರ್ಧರಿಸುವಂತ ಎಷ್ಟನೇ ಅಂಶ? ಮೂರನೆಯ ಅಂಶ.
ನಾಲ್ಕನೇದು ಯಾವುದು? ಬೆಲೆಯ ನಿರೀಕ್ಷೆ. ಏನು? ಬೆಲೆಯ ನಿರೀಕ್ಷೆ. ಇಲ್ಲಿ 2027ರಲ್ಲಿ ವಸ್ತುವಿನ ಬೆಲೆ ಹೆಚ್ಚಳ ಆಗಬಹುದು. ಇನ್ನು 27 ಬಂದಿಲ್ಲ, ಓಕೆನಾ? 2027ರಲ್ಲಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ವಸ್ತುವಿನ ಬೆಲೆ ಹೆಚ್ಚಳ ಆಗಬಹುದು ಎಂಬ ನಿರೀಕ್ಷೆ ಇತ್ತಂತಂದ್ರ 2025ರಲ್ಲಿ ಸಪ್ಲೈ ಪ್ರಮಾಣ ಕಡಿಮೆ ಆಗ್ತದೆ. ಯಾಕೆಂದ್ರೆ 27ಕ್ಕ ಬೆಲೆ ಏನಾಕತಿ? ಜಾಸ್ತಿ ಆಕತ್ತಂತ ನಾವು ನಿರೀಕ್ಷೆನೆ ಇಟ್ಕೊಂಡೇವಿ. ಈಗ ಮುಂದಿನ ದಿನಮಾನಗಳಲ್ಲಿ ಆ ವಸ್ತುವಿನ ಬೆಲೆ ಹೆಚ್ಚಿಗೆ ಆಕತ್ತಂತಂದ್ರ ವಾಸ್ತವವಾಗಿ ನಾವೇನ್ ಮಾಡ್ತೀವಿ? ಆ ವಸ್ತುವಿನ ಸಪ್ಲೈ ಪ್ರಮಾಣವನ್ನ ಕಡಿಮೆ ಮಾಡುವಂತ ಸಾಧ್ಯತೆ ಇರ್ತದೆ. ಯಾಕಂದ್ರೆ ಇಲ್ಲಿ ಕೇವಲ 10 ರೂಪಾಯಿ ಐತಿ, ಇಲ್ಲಿ ಒಂದು 100 ರೂಪಾಯಿ ಆಗ್ಬೋದು ಎಂಬ ನಿರೀಕ್ಷೆಯನ್ನ ಇಟ್ಕೊಂಡ್ವಿ ಅಂತಂದ್ರ ಪ್ರಸ್ತುತ ಏನಾಗ್ತದ? ಅದರ ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ತದ. ಇದು ಒನ್ ವೇ. ಅದಾದ್ಮೇಲೆ ಮುಂದಿನ ದಿನಮಾನಗಳಲ್ಲಿ ಅಂದ್ರ 2027ರಲ್ಲಿ ವಸ್ತುವಿನ ಬೆಲೆ ಕಡಿಮೆ ಆಗಬಹುದು ಎಂಬ ನಿರೀಕ್ಷೆ ಇತ್ತಂತಂದ್ರ 2025ರಲ್ಲಿ ಸಪ್ಲೈ ಪ್ರಮಾಣ ಏನಾಕತಿ? ಹೆಚ್ಚಳ ಆಗ್ತದೆ. ಇಲ್ಲಿ 10 ರೂಪಾಯಿ ಐತಿ, 2027ಕ್ಕೆ 5 ರೂಪಾಯಿ ಆಗಬಹುದು. ಇಲ್ಲಿ 10 ಐತಿ, ಇಲ್ಲಿ 5 ರೂಪಾಯಿ ಆಕತ್ತಂತ ನಾವೇನಾದ್ರು ನಿರೀಕ್ಷೆಯನ್ನ ಇಟ್ಕೊಂಡ್ವಿ ಅಂತಂದ್ರ ನಾವೇನ್ ಮಾಡ್ತೇವಿ? ನಮ್ಮ ಬಳಿ ಇರುವಂತ ವಸ್ತುಗಳನ್ನ ನಾವೀಗ ಏನ್ ಮಾಡ್ತೇವಿ? ಸಪ್ಲೈ ಮಾಡ್ತೇವಿ. ಹೀಗಾಗಿ ಸಪ್ಲೈಯನ್ನ ನಿರ್ಧರಿಸುವಂತ ಮತ್ತೊಂದು ಅಂಶ ಏನು? ಬೆಲೆಯ ನಿರೀಕ್ಷೆ. ಅಂದ್ರ ಮುಂದಿನ ದಿನಮಾನಗಳಲ್ಲಿ ವಸ್ತುವಿನ ಬೆಲೆ ಹೆಚ್ಚಳವಾಗಬಹುದು ಎಂಬ ನಿರೀಕ್ಷೆ ಇತ್ತಂತಂದ್ರ ಪ್ರಸ್ತುತ ಸಪ್ಲೈ ಪ್ರಮಾಣ ಕಡಿಮೆ ಆಗುತ್ತದೆ. ಹಾಗೂ ಮುಂದಿನ ದಿನಮಾನಗಳಲ್ಲಿ ವಸ್ತುವಿನ ಬೆಲೆ ಕಡಿಮೆ ಆಗಬಹುದು ಎಂಬ ನಿರೀಕ್ಷೆ ಇತ್ತಂತಂದ್ರ ಪ್ರಸ್ತುತ ಸಪ್ಲೈ ಪ್ರಮಾಣ ಏನಾಗ್ತದ? ಹೆಚ್ಚಳವಾಗುವುದು, ಹೆಚ್ಚಳ ಆಗ್ತದ ಎಂಬುದು. ಈ ಬೆಲೆಯ ನಿರೀಕ್ಷೆಯ ಮೂಲಕ ನಾವೇನ್ ನಿರ್ಧಾರವನ್ನು ಮಾಡಬಹುದು? ಸಪ್ಲೈ ಪ್ರಮಾಣವನ್ನ ನಿರ್ಧರಿಸಬಹುದು. ಇದು ಮತ್ತೊಂದು ಅಂಶ. ಇನ್ನೊಂದು ಯಾವುದು? ಸಂಬಂಧಿ ಸರಕುಗಳ ಬೆಲೆ. ಇದರ ಮೂಲಕ ನಾವು ಕೂಡ ಏನ್ ಮಾಡಬಹುದು? ಸಪ್ಲೈ ಪ್ರಮಾಣವನ್ನ ಹೆಚ್ಚಿಸಬಹುದು. ಫಾರ್ ಎಕ್ಸಾಂಪಲ್, ಕಾಫಿ ಮತ್ತು ಟೀ ಅಂತ ತಿಳ್ಕೋಣ. ಕಾಫಿ ಮತ್ತು ಟೀ. ಕಾಫಿ ಬೆಲೆ 10 ರೂಪಾಯಿ, ಟೀ ಬೆಲೆ 5. ಹಿಂಗಿತ್ತಂತಂದ್ರ ಇದು ಸಪ್ಲೈ ಪ್ರಮಾಣ ಕಡಿಮೆ ಆಕತಿ, ಇದು ಸಪ್ಲೈ ಪ್ರಮಾಣ ಏನಾಕತಿ? ಸಾರಿ, ಇದು ಸಪ್ಲೈ ಪ್ರಮಾಣ ಹೆಚ್ಚಳವಾಗ್ತದ, ಇದು ಸಪ್ಲೈ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಹೀಗಾಗಿ ಆ ಸಂಬಂಧಿ ಸರಕುಗಳ ಬೆಲೆ ಇರ್ತಾವಲ್ಲ, ಆ ಸಂಬಂಧಿ ಸರಕುಗಳ ಬೆಲೆ ಮೂಲಕ ನಾವೇನ್ ಮಾಡ್ಬೋದು? ಇದು ಮೇ ಬಿ ತಪ್ಪಾಗ್ತದ. ಇನ್ನೊಂದು ಇದು ತಪ್ಪಾಗ್ತದ. ಇಲ್ಲಿ ನೋಡ್ರಿ, ಸಂಬಂಧಿ ಸರಕು ಅಂತಂದ್ರ ಕಾರು ಮತ್ತು ಪೆಟ್ರೋಲ್.
ಅವು ಬದಲಿ ಸರಕು ಅವು, ಇವು ಸಂಬಂಧಿ ಸರಕು, ಕಾರು ಮತ್ತು ಪೆಟ್ರೋಲು. ಕಾರಿಂದ ಡಿಮಾಂಡ್ ಹೆಚ್ಚಿಗೆ ಆತಂತಂದ್ರ ಅಥವಾ ಆ ಕಾರುಗಳ ಸಪ್ಲೈ ಪ್ರಮಾಣ ಹೆಚ್ಚಿಗೆ ಆತಂತಂದ್ರ ಇದು ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ತದ. ಒಂದು ವೇಳೆ ಏನಾದ್ರೂ ಇದು ಸಪ್ಲೈ ಪ್ರಮಾಣ ಕಡಿಮೆ ಆತಂದ್ರ ಪೆಟ್ರೋಲ್ ಸಪ್ಲೈ ಕೂಡ ಏನಾಗ್ತದ? ಕಡಿಮೆ ಆಗ್ತದ. ಹೀಗಾಗಿ ಆ ಸಂಬಂಧಿ ಸರಕುಗಳ ಬೆಲೆಯ ಮೂಲಕ ನಾವ್ ಏನ್ ಮಾಡ್ಬೋದು? ಈ ಸಪ್ಲೈ ಪ್ರಮಾಣವನ್ನ ನಿರ್ಧಾರವನ್ನ ಮಾಡ್ಬೋದು. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಇನ್ನೊಂದು ಯಾವುದು? ಕಾರ್ಮಿಕ ವಿವಾದ ಅಂತೇಳಿ. ಏನು? ಕಾರ್ಮಿಕ ವಿವಾದ. ವಿವಾದಗಳು ಇದ್ದು ಅಂತಂದ್ರ, ವಿವಾದ ಅಥವಾ ಮುಷ್ಕರ, ಮುಷ್ಕರ ಇದ್ದು ಅಂತಂದ್ರ ಸಪ್ಲೈ ಪ್ರಮಾಣ ಏನಾಕತಿ? ಕಡಿಮೆ ಆಗ್ತದ. ಯಾಕಂದ್ರ ನಾವು ಮುಷ್ಕರ ಮತ್ತು ವಿವಾದವನ್ನ ಮಾಡ್ಬೇಕಂತಂದ್ರ ಆ ಕೆಲಸವನ್ನ ಬಿಟ್ಟು ನಾವು ಸ್ಟ್ರೈಕ್ ಅನ್ನ ಮಾಡ್ಬೇಕಾಗ್ತದ. ಕೆಲಸವನ್ನ ಬಿಟ್ಟು ನಾವು ಸ್ಟ್ರೈಕ್ ಮಾಡಾಕತ್ತೀವಿ ಅಂತಂದ್ರ ಉತ್ಪಾದನೆ ಮಟ್ಟ ಕಡಿಮೆ ಆಗಿ ಸಪ್ಲೈ ಏನಾಗ್ತದ? ಕಡಿಮೆ ಆಗ್ತದ. ಅದಕ್ಕೆ ನಾವು ಕಾರ್ಮಿಕ ವಿವಾದ ಅಥವಾ ಮುಷ್ಕರ ಅಂತ ಕರಿತೀವಿ. ಆ ಇದ್ದು ಅಂತ ಸಪ್ಲೈ ಪ್ರಮಾಣ ಕಡಿಮೆ ಆಗ್ತದ. ಇವೇನಾದ್ರೂ ವಿವಾದಗಳು ಇರ್ಲಿಕ್ಕಂತಂದ್ರ ಸಪ್ಲೈ ಪ್ರಮಾಣ ಸುಲಭವಾಗಿ ಹೆಚ್ಚಳ ಆಗ್ತದ. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ ಆಗಿದೆ. ಇನ್ನೊಂದು ಯಾವುದು? 7, ತೆರಿಗೆ ನೀತಿ. ಸರ್ಕಾರ ಏನಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಟ್ಯಾಕ್ಸ್ ಅನ್ನ ಹೆಚ್ಚಿಗೆ ಮಾಡಿದ್ರ, ರೈತರ ಮೇಲೆ ಅಥವಾ ಕೃಷಿ ಉತ್ಪನ್ನಗಳ ಮೇಲೆ ವಿಧಿಸುವಂತ ಟ್ಯಾಕ್ಸಿನ ಪ್ರಮಾಣ ಹೆಚ್ಚಿಗೆ ಆತಂತಂದ್ರ ಸಪ್ಲೈ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಅದಕ್ಕೆ ವಿರುದ್ಧವಾಗಿ ವಿಧಿಸುವಂತ ತೆರಿಗೆ ಕಡಿಮೆ ಆತಂತಂದ್ರ ರೈತರು ಏನ್ ಮಾಡ್ತಾರ? ಖುಷಿಯಿಂದ ತಮ್ಮ ವಸ್ತುಗಳನ್ನ ಮಾರುಕಟ್ಟೆಗೆ ಸಪ್ಲೈ ಮಾಡುವ ಸಂಭವ ಇರ್ತದ. ಹೀಗಾಗಿ ಈ ತೆರಿಗೆ ನೀತಿಯಿಂದ ನಾವ್ ಏನ್ ನಿರ್ಧಾರ ಮಾಡ್ಬೋದು? ವಸ್ತುಗಳ ಸಪ್ಲೈ ಪ್ರಮಾಣವನ್ನ ನಿರ್ಧಾರವನ್ನ ಮಾಡ್ಬೋದು. ಹೆಂಗಂತಂದ್ರ ಟ್ಯಾಕ್ಸ್ ಹೆಚ್ಚಳವಾಗಿತ್ತಂತಂದ್ರ ಸಪ್ಲೈ ಪ್ರಮಾಣ ಕಡಿಮೆ ಆಗ್ತದ, ಟ್ಯಾಕ್ಸ್ ಕಡಿಮೆ ಇತ್ತಂದ್ರ ಸಪ್ಲೈ ಪ್ರಮಾಣ ಹೆಚ್ಚಳವಾಗಿರುತ್ತದೆ. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ನೆಕ್ಸ್ಟ್ ನೈಸರ್ಗಿಕ ಅಂಶಗಳು. ಇಲ್ಲಿ ಏನ್ ಬರ್ತಾವು? ಒಂದು ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಎಕ್ಸೆಟ್ರಾ ಎಕ್ಸೆಟ್ರಾ. ಇವೇನಾದ್ರೂ ಸಂಭವಿಸಿದ್ವು ಅಂತಂದ್ರ, ಅತಿವೃಷ್ಟಿ ಅಂದ್ರ ಮಿತಿಮೀರಿ ಮಳೆ ಆಗೋದು, ಅನಾವೃಷ್ಟಿ ಅಂದ್ರ ಕಡಿಮೆ ಮಳೆ ಆಗೋದು, ಭೂಕಂಪ ಅಂದ್ರ ಭೂಮಿಯ ಕುಸಿತ ಉಂಟಾಗೋದು. ಇವೇನಾದ್ರೂ ಸಂಭವಿಸಿದ್ವು ಅಂತಂದ್ರ ಸಪ್ಲೈ ಏನಾಕತಿ? ಕಡಿಮೆ ಆಗ್ತದ. ಓಕೆನಾ? ನೈಸರ್ಗಿಕ ಅಂಶಗಳಲ್ಲಿ ಬದಲಾವಣೆ ಅಂತಂದ್ರ ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ, ಭೂಕಂಪ, ಸುನಾಮಿ ಇವೆಲ್ಲ ಆದವು ಅಂತಂದ್ರ ವಸ್ತುವಿನ ಸಪ್ಲೈ ಏನಾಕತಿ? ಕಡಿಮೆ ಆಗ್ತದ. ಇವೇನಾದ್ರೂ ಸಂಭವಿಸ್ಲಿಕ್ಕಂತಂದ್ರ ಸಪ್ಲೈ ಪ್ರಮಾಣ ಏನಾಗ್ತದ? ಹೆಚ್ಚಳ ಆಗ್ತದ. ಓಕೆನಾ? ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಇನ್ನೊಂದು ವಿದೇಶಿ ಸರಬರಾಜು.
ವಿದೇಶಿಗಳು ನಮಗೆ ಕೊಡುವಂತ ಸರಬರಾಜು. ನಾವೇನಾದ್ರೂ ಉತ್ಪಾದನೆ ಮಾಡುವಂತ ವಸ್ತುಗಳು, ಉತ್ಪಾದನೆ ವಸ್ತುಗಳು ಅದರ ಜೊತೆಗೆ ವಿದೇಶಿ ವಸ್ತುಗಳು ಬಂದು ಅಂತಂದ್ರ, ವಿದೇಶಿ ವಸ್ತುಗಳು ಬಂದು ಅಂತಂದ್ರ ದೇಶೀಯ ಮಾರುಕಟ್ಟೆಯಲ್ಲಿ, ಎಂತ ಮಾರುಕಟ್ಟೆ? ದೇಶೀಯ ಮಾರುಕಟ್ಟೆಯಲ್ಲಿ ಸಪ್ಲೈ ಪ್ರಮಾಣ ಏನಾಗ್ತದೆ? ಹೆಚ್ಚಳ ಆಗ್ತದೆ. ಒಂದು ನಮ್ಮ ಅದಾವು. ಆಮೇಲೆ ಮತ್ತೆ ನಾವು ವಿದೇಶಗಳಿಂದ ವಸ್ತುವನ್ನ ಆಮದು ಮಾಡ್ಕೊಂಡ್ವಿ ಅಂತಂದ್ರ ದೇಶೀಯ ಮಾರುಕಟ್ಟೆಯ ಸಪ್ಲೈ ಪ್ರಮಾಣ ಏನಾಕತಿ? ಹೆಚ್ಚಳ ಆಗ್ತದೆ. ಒನ್ ವೇ ಇದು. ಇನ್ನೊಂದು, ನಾವು ಉತ್ಪಾದನೆ ಮಾಡುವಂತ ವಸ್ತುವನ್ನ ವಿದೇಶಗಳಿಗೆ ರಫ್ತು ಮಾಡ್ಲಿಕ್ಕಂತಂದ್ರ ದೇಶೀಯವಾಗಿ ವಸ್ತುಗಳ ಸಪ್ಲೈ ಪ್ರಮಾಣ ಏನಾಗ್ತದ? ಹೆಚ್ಚಳವನ್ನ ಮಾಡಬಹುದು. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಇನ್ನೊಂದು ಯಾವುದು? ಸಂಪನ್ಮೂಲಗಳ ಲಭ್ಯತೆ. ಸಂಪನ್ಮೂಲ ನಾವೇನ್ ಮಾಡ್ತೀವಿ? ಕಚ್ಚಾ ವಸ್ತು ಅಂತ ಬರ್ತಾವ ಅಥವಾ ಉತ್ಪಾದನಾಂಗಗಳು ಬರ್ತಾವ. ನಮಗೇನಾದ್ರೂ ಯೋಗ್ಯವಾದ ಉತ್ಪಾದನಾಂಗಗಳು ಅಥವಾ ಕಚ್ಚಾ ವಸ್ತುಗಳ ಲಭ್ಯತೆ ಇದ್ದು ಅಂತಂದ್ರ, ಏನ ಸಂಪನ್ಮೂಲ ಲಭ್ಯತೆ ಇದ್ದು ಅಂತಂದ್ರ ನಾವೇನ್ ಮಾಡ್ಬೋದು? ಹೆಚ್ಚಿನ ಪ್ರಮಾಣದಲ್ಲಿ ಆ ಸಂಪನ್ಮೂಲವನ್ನ ಬಳಸಿಕೊಂಡು ನಾವೇನ್ ಮಾಡ್ಬೋದು? ಉತ್ಪಾದನೆ ಮಟ್ಟವನ್ನ ಅಥವಾ ಸಪ್ಲೈ ಪ್ರಮಾಣವನ್ನ ಹೆಚ್ಚಿಸಬಹುದು. ಒಂದು ವೇಳೆ ನಮಗೇನಾದ್ರೂ ಸಂಪನ್ಮೂಲ ಲಭ್ಯತೆ ಇರ್ಲಿಕ್ಕಂತಂದ್ರ, ಕಚ್ಚಾ ವಸ್ತು ಆಗ್ಬೋದು ಮತ್ತು ಉತ್ಪಾದನಾಂಗ ಆಗ್ಬೋದು, ಇವೇನಾದ್ರೂ ಲಭ್ಯತೆ ಇರ್ಲಿಕ್ಕಂತಂದ್ರ ವಸ್ತುಗಳ ಸಪ್ಲೈ ಪ್ರಮಾಣ ಏನಾಗ್ತದೆ? ಕಡಿಮೆ ಆಗುವಂತ ಸಂಭವ ಇರ್ತದೆ. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಇನ್ನೊಂದು ಯಾವುದು? ಸಾರಿಗೆ ಮತ್ತು ಸಂಪರ್ಕದ ಸೌಲಭ್ಯ. ಉತ್ತಮವಾದಂತ ರಸ್ತೆ, ಯೋಗ್ಯವಾದಂತ ಬಸ್ ಸೌಲಭ್ಯ, ಓಕೆನಾ? ಇವೆರಡು ಇದ್ದು ಅಂತಂದ್ರ ಇವೆರಡರ ಮೂಲಕ ನಾವೇನ್ ಮಾಡ್ಬೋದು? ನಾವು ಉತ್ಪಾದನೆ ಮಾಡುವಂತ ವಸ್ತುಗಳನ್ನ ಮಾರುಕಟ್ಟೆಗೆ ಸಪ್ಲೈ ಮಾಡ್ಬೋದು ಇವಿದ್ದು ಅಂತಂದ್ರ. ಬೈ ಚಾನ್ಸ್ ಆಗಿ ಇವು ಎರಡು ಇರ್ಲಿಕ್ಕಂತಂದ್ರ ನಾವು ವಸ್ತುಗಳ ಉತ್ಪಾದನೆ ಪ್ರಮಾಣ ಏನಾಗ್ತದೆ? ಕಡಿಮೆ ಆಗುತ್ತದೆ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ಸಾರಿಗೆ ಮತ್ತು ಸಂಪರ್ಕದ ಸೌಲಭ್ಯ ಉತ್ತಮವಾಗಿತ್ತಂತಂದ್ರ ಸಪ್ಲೈ ಪ್ರಮಾಣವನ್ನ ಹೆಚ್ಚಿಸಬಹುದು. ಈ ಸೌಲಭ್ಯ ಇರ್ಲಿಕ್ಕಂತಂದ್ರ ನಮ್ಮ ಸಪ್ಲೈ ಪ್ರಮಾಣ ಏನಾಗ್ತದೆ? ಕಡಿಮೆ ಆಗುವಂತ ಸಂಭವ ಇರ್ತದ. ಇದು ನಿರ್ಧರಿಸುವಂತ 11ನೆಯ ಅಂಶ. ಇನ್ನೊಂದು ಯಾವುದು? ಆರ್ಥಿಕ ಮತ್ತು ರಾಜಕೀಯ ಅಂಶಗಳಂತೇಳಿ. ಇಲ್ಲಿ ನೋಡ್ರಿ, ಆರ್ಥಿಕವಾಗಿ ನಾವು ಬಲಿಷ್ಠವಾಗಿದ್ವು ಅಂತಂದ್ರ, ಆರ್ಥಿಕವಾಗಿ ನಾವು ಬಲಿಷ್ಠವಾಗಿದ್ವು ಅಂತಂದ್ರ ಸಪ್ಲೈ ಪ್ರಮಾಣ ಹೆಚ್ಚಳವಾಗ್ತದ. ನಮ್ಮಲ್ಲಿ ಏನಾದ್ರು ಆರ್ಥಿಕ ಮುಗ್ಗಟ್ಟು ಮತ್ತೊಂದು ಸಮಸ್ಯೆ ಇದ್ವು ಅಂತಂದ್ರ ಸಪ್ಲೈ ಪ್ರಮಾಣ ಕಡಿಮೆ ಆಗ್ತದೆ. ಇದು ಮತ್ತೊಂದು ಅಂಶ. ಇನ್ನೊಂದು, ನಾವೇನಾದ್ರೂ ರಾಜಕೀಯವಾಗಿ ಸ್ಥಿರವಾಗಿದ್ವು ಅಂತಂದ್ರ, ಅಂದ್ರೆ ಭ್ರಷ್ಟಾಚಾರ ಇಲ್ಲ, ಕೋಮು ಗಲಭೆ ಅಂತವ್ ಏನು ಸಮಸ್ಯೆ ಇರ್ಲಿಕ್ಕಂತಂದ್ರ, ದಕ್ಷವಾದ ಆಡಳಿತ ಇತ್ತಂತಂದ್ರ ಸಪ್ಲೈ ಪ್ರಮಾಣ ಏನಾಗತ್ತಿ? ಹೆಚ್ಚಳ ಆಗ್ತದ. ಅದ್ರ ಬದಲು ಏನಾದ್ರು ನಮ್ಮ ದೇಶದಲ್ಲಿರುವಂತಹ ರಾಜಕೀಯ ಸ್ಥಿತಿ ಅಸ್ಥಿರವಾಗಿತ್ತಂತಂದ್ರ, ಅಸ್ಥಿರವಾಗಿತ್ತಂತಂದ್ರ ಸಪ್ಲೈ ಪ್ರಮಾಣ ಏನಾಗ್ತದ? ಕಡಿಮೆ ಆಗುತ್ತದೆ. ಓಕೆನಾ? ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಪೂರೈಕೆಯನ್ನ ನಿರ್ಧರಿಸುವಂತ ಪ್ರಮುಖ 12 ಅಂಶಗಳಾಗಿವೆ. ಒಂದೊಂದು ಪಾಯಿಂಟ್ಸ್ ನೀವೇನಾದ್ರು ನಾಲ್ಕು ನಾಲ್ಕು ಸಾಲು ವಿವರಣೆ ಮಾಡಿದ್ರೆ ನಿಮಗೆ 3ರಿಂದ 4 ಪೇಜು 10 ಅಂಕಕ್ಕೆ ಸಾಕಾಗ್ತದ. ಓಕೆನಾ? ಆ ವಿವರಣೆ ಹೆಂಗ್ ಮಾಡ್ಬೇಕಂತ ಹೇಳಿ ನಿಮ್ಗೆ ಬಾಣ ಕೊಟ್ಟು ತೋರ್ಸಿನಿ. ಆ ವಿವರಣೆಯನ್ನ ನೀವೇನ್ ಮಾಡ್ರಿ, ಎಕ್ಸಾಮ್ ಒಳಗ ಬರೆದು ಮಾರ್ಕ್ಸ್ ಅನ್ನ ಅತಿ ಹೆಚ್ಚು ಅಂಕವನ್ನ ಪಡೆದುಕೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಓಕೆನಾ? ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಆದಷ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ. ನೀವೆಷ್ಟು ಫಾರ್ವರ್ಡ್ ಮಾಡ್ತಿರಲ್ಲ, ಅಷ್ಟು ನಮ್ಗೆ ಏನಾಗ್ತದ? ಖುಷಿ ಆಗ್ತದ. ನೀವು ನಮಗೆ ಸಪೋರ್ಟ್ ಮಾಡುವುದರ ಮೂಲಕ ನಾವ್ ಇನ್ನೂ ಏನ್ ಮಾಡ್ಬೋದು, ನಿಮಗೆ ಹೆಚ್ಚಿನ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೋದು. ಯಾಕೆ ನಿಮಗ ನಾ ಫಾರ್ವರ್ಡ್ ಮಾಡಿರ್ತೇವೆ ಅಂತಂದ್ರ, ಮೊದಲೇಕ ಎಕನಾಮಿಕ್ಸ್ ಅಂದ್ರೆ ಬಿಗಿ ಅಂತೇಳಿ ಹಳ್ಳಿಯ ವಿದ್ಯಾರ್ಥಿಗಳಿಗೆ ತಲೆ ಒಳಗೆ ಪ್ರಿಂಟ್ ಆಗಿದೆ. ಆ ಎಕನಾಮಿಕ್ಸ್ ಬಿಗಿ ಅನ್ನೋ ದೃಷ್ಟಿಕೋನವನ್ನ ಬದಲಾವಣೆ ಮಾಡ್ಬೇಕಂತೇಳಿ ನನ್ನ ಒಂದು ಸಣ್ಣ ಪ್ರಯತ್ನವನ್ನ ನಾನು ಯೂಟ್ಯೂಬ್ ಮೂಲಕ ಮಾಡಲಾಗ್ತಿದೆ. ಅದಕ್ಕೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. ಆದಷ್ಟು ವಿಡಿಯೋ ಚೆನ್ನಾಗಿ ನೋಡ್ಕೊಂಡು ಎಕ್ಸಾಮ್ ಒಳಗ ಅತಿ ಹೆಚ್ಚಿನ ಅಂಕಗಳನ್ನ ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.